Hi hello good morning, welcome back to my channel Shylu vlog. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಟೆನ್ ಓ ಕ್ಲಾಕ್ ಆಗೋಕೆ ಬಂತು. ಸೊ ಇವಾಗ ರೆಡಿ ಆಗಿಬಿಟ್ಟೆ ವಿಡಿಯೋಸ್ ಶುರು ಮಾಡಬೇಡ ಅಂತ ಮಾಡಿದೆ, because ಇವತ್ತು ಊರಿಗೆ ಹೋಗ್ತಾ ಇದ್ವಿ ನಾನು, ಬುಜ್ಜಿ ಮತ್ತು ಮಮ್ಮಿ. ಮಮ್ಮಿ ಅಲ್ಲಿ ರೆಡಿಯಾಗಿ ಕೂತಿದ್ದಾರೆ ನೋಡಿ ಆಲ್ರೆಡಿ. ಸೊ ಊರಿಗೆ ಹೋಗಿ ತುಂಬಾ ದಿನ ಆಯಿತು ಅಲ್ವಾ? ಸೊ ಹಾಗಾಗಿ ಊರಿಗೆಲ್ಲ ಹೋಗಿ ಬರೋಣ ನೋಡಿಕೊಂಡು ಎಲ್ಲಾರ್ನೂ ಅಂತ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ಕಂಪ್ಲೀಟ್ ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಜಾಸ್ತಿ ಜಾಸ್ತಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಬನ್ನಿ ಇವಾಗ ನಮ್ಮ ಊರಿಗೆ ಹೋಗೋಣ.
ಸೊ ಊರಿಗೆ ಹೋಗೋಕ್ಕೂ ಮುಂಚೆ ಇಲ್ಲಿ ಸ್ವಲ್ಪ ಫ್ರೂಟ್ಸು ಮತ್ತು ಮಕ್ಕಳಿಗೆ ತಿಂಡಿ ಬೇಕ್ರಿಯಲ್ಲಿ ಎಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಫ್ರೂಟ್ ಶಾಪ್ಗೆ ಬಂದ್ವಿ. ಏನು ರೇಟ್ ಆಗಿರೋದು ಅಂತೀರ? ಆ್ಯಪಲ್ಲು, ಪೋಮಗ್ರಾನೆಟು, ಆರೆಂಜು ಏನು ಕೆಣ್ಕೊಂಗಿಲ್ಲ. ನಾನು ಆ್ಯಪಲ್ಲು, ಆರೆಂಜು, ಪೊಮಗ್ರಾನೆಟು ಎಲ್ಲ one one K G one one K G ಹಾಗೆ ಮೂರು ಕವರ್ಗೆ ಸಪ್ರೇಟ್ ಮಾಡಿಸ್ದೆ. One K G apple, one K G pomegranate, orange, grapes ಇಷ್ಟನ್ನು ಮ one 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 K G ಮೂರು ಮೂರು ಭಾಗ ಮಾಡಿಸ್ದೆ. ಯಾಕಂದರೆ ನಮ್ಮ ಅಂಕಲ್ ಮನೆಗೆ, ಅಂದರೆ ಅಂಕಲ್ ಅಂದರೆ ನಮ್ಮ ಮಾವ, ನಮ್ಮ ಮಾವ ಅವ್ರಿಗೆ, ನಮ್ಮ ಭಾವ ಅವ್ರ ಮನೆಗೆ, ಮತ್ತು ನಮ್ಮ ಸುನಿಲ್ ಅವ್ರ ತಾತ ಅವ್ರ ಮನೆಗೆ, ಮತ್ತು ಮಕ್ಕಳಿಗೆ ಬೇಕ್ರಿಯಲ್ಲಿ ಸ್ವಲ್ಪ ತಿಂಡಿ ಎಲ್ಲ ತಗೊಂಡು ಬಂದ್ವಿ. ಇವಾಗ ಪಕ್ಷ ಬರ್ತಾ ಇರೋ ರೀಸನ್ನಿಂದ ಎಲ್ಲರೂ ಕಂಪ್ಲೀಟಾಗಿ ಮನೆ ಕ್ಲೀನ್ ಮಾಡ್ತಾಯಿದ್ರು. ಇವರು ನಮ್ಮ ಭಾವ, ನಮ್ಮ ಮಾವ ಮತ್ತು ಚಿಕ್ಕ ಮಾವ
ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ರಲ್ಲ.
ಹಂಗಾರೆ ಶಬರಿಮಲೆಗೆ ಹೋದ್ರು ಇಲ್ಲೇನಾ?
ಫಸ್ಟ್ ಟೈಮು ಮಾಡಿದ್ದು ಈ ಸತಿ.
ಶಬರಿಮಲೆಗೆ ಹೋದ್ರು ಇಲ್ಲೇನಾ?
ಅದೇನ್ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲ, ಶಬರಿಮಲೆ ದೇವಸ್ಥಾನತವೇ ಇರ್ಬೇಕಲ್ಲ ಯಾವಾಗ್ಲೂ.
ಅದೇ ಶುಂಠಿ ಯಾಕಣೆ ಇವಾಗ ಕಿತ್ಬಿಟ್ಟೆ?
ಅಲ್ಲೇ ನಿಂತ್ಕಪ್ಪ.
ಅಲ್ಲಿ ನೀನು ಇನ್ನ ಅದು ಶುಂಠ
ಅಲ್ಲೇ.
ಹ್ಞೂ,
ನೋಡು, ಅಷ್ಟುದ್ದ ಬೆಳ್ಕೊಂಡವಳೆ, ಈಜ್ ಕೂತ್ಕ ಆಟ ಆಡ್ತಾಳೆ.
ಇಬ್ರು ಬೆಳ್ಕೊಂಡ್ರು.
ಇವನ್ ಯಾಕೆ ನೋಡಕ್ಕೆ ಚೆನ್ನಾಗ್ ಕಾಣಿಸ್ತಿಲ್ಲ, ಸಣ್ಣಕ್ಕಾಗ್ಬಿಟ್ಟವನೆ.
ರಜಾ ಅವ್ರಿಗೆ ಅವನಿಗೆ. ಹ್ಮ್ ದರ್ಶನ ಇನ್ನ ಬಂದಿಲ್ಲ.
ಇಲ್ಲ ಇಲ್ಲ, ಸ್ವಲ್ಪ ಲೇಟು.
ಇಲ್ಲ ಇಲ್ಲ,
ಏನಪ್ಪ ದರ್ಶನ ಬರ್ತಾನೆ ನಡಿ ಬಾ.
ಅಯ್ಯ ಹಾಯ್ ಏನು, ಹಾಯ್ ಏನು, ಹಾಯ್ ಏನು, ಏ ಹಾಯ್
ಹಾಂ. ಹಾಯ್ ಏನು, ಹಾಯ್.
ಮಮ್ಮಿ ಮಮ್ಮಿ ಈಗ ನೋಡಿ ಸಣ್ಣ ಸಮಯ ಹಾಯ್ ಅನ್ನು, ಹಾಯ್ ಅನ್ನು, ಅನ್ನು ಯಾ ಹಾಯ್ ಹಾಯ್
ಹಾಯ್.
ಬಾ
ನೋಡಪ್ಪ.
ಹಾಯ್.
ಅಯ್ಯೋ,
ಸಣ್ಣ ಸಮಯನಷ್ಟೇ ಆಯ್ಸ ಆರೋಗ್ಯ ಕೊಳ್ಳೆ ನಡಿ.
ಬಾ ಸಣ್ಣ ಸಮಯ, ಯಾರಿಗೂ ನಿನ್ನಷ್ಟು ಇದಿಲ್ಲ ಕಣ.
ಮಾಡ್ಕೊಂಡು ಕೂತ್ಕೊಂಡು ಹಿಂಗ್ ಹಿಂಗೆಲ್ಲ.
ಬವಾ ಟೀ ಮಾಡ್ತೀನಿ.
ಇವಾಗ ರಿಟರ್ನ್ ಈಗ ವಾಪಸ್ ಮೈಸೂರಿಗೆ ಹೋಗ್ತಾ ಇದೀವಿ. ಹಾಗೆ ನಮ್ ತೋಟನ ತೋರ್ಸೋಣ ಅಂತ ಬಂದೆ. ಇದು ನಮ್ ತೋಟ. ಆ ಏನೋ ಒಂಥರ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಆಗಿರ್ಬೋದು, ನಾನು ಬೆಳೆದಿದ್ದು, ಓದಿದ್ದು, ಮದ್ವೆ ಆಗಿದ್ದು ಎಲ್ಲ ಇದೇ ಊರು. ಸೊ ಈಗ ರೀಸೆಂಟಾಗಿ ಒಂದು ಟೂ ಇಯರ್ಸಿಂದ ನಾವು ಮೈಸೂರಲ್ಲಿರೋ ರೀಸನ್ನಿಂದ ನಾವು ತುಂಬಾನೇ ಮಿಸ್ ಮಾಡ್ಕೋತಾ ಇದೀವಿ ನಮ್ಮ ತೋಟನ. ತೋಟ ಅಂತಂದ್ರೆ ಬಂದು ಬಂದೇನು ಹೋಗ್ತಿರ್ಲಿಲ್ಲ, ನಮ್ಮ ತೋಟದಲ್ಲೇನೆ ಮನೆ ಕೂಡ ಇತ್ತು, ಈ ಮನೆ. ಇವಾಗ ನಾವು ಆ, ನಮ್ಮ ಜಮೀನ ಬೇರೆಯವ್ರಿಗೆ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಅಂದ್ರೆ ನಾವು ಬಂದು ರೆಗ್ಯುಲರ್ ಆಗಿ ನೋಡ್ಕೊಳಕ್ಕಾಗಲ್ಲ, ಬೆಳೆನ ಬೆಳೆಯೋದಕ್ಕಾಗೋದಿಲ್ಲ ಅಲ್ವಾ. ಸೊ ವರ್ಷಕ್ಕಿಷ್ಟು ಅಂತ ಅವ್ರು ನಮಗೆ ಕೊಡ್ತಾರೆ, ಹಂಗಾಗಿ ಅವರು ನೋಡ್ಕೋತಾರೆ. ಬಟ್ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿಲ್ಲ ನೋಡಿ. ಮನೆ ಮುಂದೆ ಎಲ್ಲ ಆ, ಯಾವ್ದ್ಯಾವ್ದೋ ಗಿಡ ಎಲ್ಲ ಬೆಳ್ಕೊಬಿಟ್ಟಿದೆ. ಬಟ್ ಏನೋ ಒಂಥರ ನಮ್ಮ ತೋಟ ನೋಡಿದ್ರೆ ನನಗೆ ಸಿಕ್ಕಾಪಟ್ಟೆ ಓಲ್ಡ್ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ. ನಾನು ನನ್ನ ತಮ್ಮ ಇಲ್ಲೇ ಬೆಳೆದಿದ್ದು, ಊರೊಳಗೆ, ಊರು ಹಿಂಗ್ ಹೋದ್ರೆ ಊರು, ಬಟ್ ನಾವೆಲ್ಲ ಬೆಳೆದಿದ್ದು, ಆಟ ಆಡಿದ್ದು, ಒಂಥರ ಏನೋ ಎಲ್ಲ ಸ್ವೀಟ್ ಮೆಮೊರೀಸ್ ಅಲ್ವಾ. ಸೊ ಚೆನ್ನಾಗಿದೆ ನೋಡಿ. ಸೊ ಇವಾಗ ವಾಪಸ್ ನಾವು ಮೈಸೂರಿನ ಕಡೆಗೆ ಹೋಗ್ಬೇಕು. ತುಂಬಾನೇ ಚೆನ್ನಾಗಿತ್ತು ಇವತ್ತು. ಆ ಇವತ್ತು ಎಲ್ಲಾರು ಮಾತಾಡ್ಸಿದ್ವಿ. ಹಂಗಿದ್ರು ನಮ್ಮ ಅಂಕಲ್ ಸಿಗ್ಲಿಲ್ಲ, ಅಂಕಲ್ ಎಲ್ಲೋ ಹೋಗ್ಬಿಟ್ಟಿದ್ರು. ಮತ್ತೆ ತುಂಬಾ ಜನ ಸಿಗ್ಲಿಲ್ಲ. ಆ ನಮ್ಮ ಭಾವ, ಅಕ್ಕ, ಅವ್ರ ಮಕ್ಕಳು, ಅವ್ರ ಮಕ್ಕಳಲ್ಲಿ ಒಬ್ಬ ಸ್ಕೂಲಿಗೆ ಹೋಗ್ಬಿಟ್ಟ, ಸೊ ಅವನು ಸಿಗ್ಲಿಲ್ಲ. ಮತ್ತೆ ಸುನಿಲ್ ಅವ್ರ್ ತಾತ ಎಲ್ಲಾರು ಮಾತಾಡ್ಸಿದ್ದೀನಿ ನೀವು ನೋಡಿ, ಅವ್ರು ಒಂಥರ ಯಂಗ್ ಅಂಡ್ ಎನರ್ಜೆಟಿಕ್ ತರ ಸ್ಟೇಜ್ ಆಗಿದ್ರು. ಸೊ ಚೆನ್ನಾಗಿತ್ತು. ರಿಟರ್ನ್ ಹೋಗ್ಬೇಕಾದ್ರೆ ಏನೋ ಒಂಥರ ಬೇಜಾರಾಗುತ್ತೆ, ಹಂಗಿದ್ರು ಹೋಗ್ಲೇಬೇಕು. ಇವತ್ತು ಸ್ಯಾಟರ್ಡೆ ಇತ್ತು ಅಂತ ಅಂದ್ಬಿಟ್ಟು ಫ್ರೀ ಮಾಡ್ಕೊಂಡು ಬಂದೆ, ಮಾತಾಡಿದೆ. ಟೈಮ್ ಕೂಡ ಆಗ್ತಾ ಇದೆ, ಹೋಗ್ಬೇಕು ಇವಾಗ.
ಹಾಗೆ ಬುಜ್ಜಿಗೆ ಸ್ವಲ್ಪ ಕೆಮ್ಮಾಗ್ಬಿಟ್ಟಿತ್ತು, ಅವನಿಗೆ ಕಷಾಯ ಕೂಡ ಮಾಡ್ತಾಯಿದ್ದೆ ಮನೆಗೆ ಬಂದು. ನಾವು ಮನೇಲೇ ಕಷಾಯ ಎಲ್ಲ ಕುಡಿಸೋದ್ರಿಂದ ಸ್ವಲ್ಪ ಕೆಮ್ಮೆಲ್ಲ ಕಮ್ಮಿ ಆಗುತ್ತೆ ಅಲ್ವಾ. ಬುಜ್ಜಿಗೆ ಸ್ವಲ್ಪ ಕೆಮ್ಮೆಲ್ಲ ಆದಾಗ ಈ ಥರ ಕಷಾಯ ಮಾಡಿ ಕುಡಿಸಿದ್ರೆ ಕಮ್ಮಿ ಆಗುತ್ತೆ. ಅವ್ನು ಹಠ ಮಾಡ್ತಾನೆ ಕುಡಿಯೋದಕ್ಕೆ, ಬಟ್ ಮಾಡ್ತಾಯಿದ್ದೀನಿ. ಇವಾಗ ಕಷಾಯ ಕೂಡ ರೆಡಿ ಆಯಿತು, ಕುಡಿಸ್ಬೇಕು ಬುಜ್ಜಿಗೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇನೇ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಊರಿಗೆ ಹೋಗಿ ಎಲ್ಲ ಬಂದು. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Thank you so much. Bye bye.